ಈ ಮಕರ ರಾಶಿಯಲ್ಲಿ ಹುಟ್ಟಿರೋರಿಗೆ ಇತ್ತೀಚೆಗೆ ಕಾಡ್ತಾ ಇರುವಂಥ ಸಮಸ್ಯೆ ಅಂದರೆ ಕಾಲಿಗೆ ಏಟಾಗುವಂಥದ್ದು, ನರಗಳ ಒಂದು ಸಮಸ್ಯೆಗಳಾಗ್ಬೋದು, ಬೆನ್ನಿಗೆ ಏಟಾಗುವಂಥದ್ದು, ಅಂದರೆ ಹಾಸ್ಪಿಟಲೈಸೇಷನ್ ಹೆಚ್ಚಿಗೆ ಕಾಡ್ತಾ ಇದೆ ಅವರಿಗೆ ಅಥವಾ ಅವ್ರ ಪರಿವಾರದವರು. ಅಂದರೆ ಅವ್ರು ಹಾಸ್ಪಿಟ್ಲು ವಿಸಿಟ್ ಮಾಡಲೇಬೇಕು. ಎಷ್ಟೋ ಜನ ಮಲಗಿಬಿಟ್ಟಿದ್ದಾರೆ. ಸಣ್ಣ ಪುಟ್ಟ ಸಮಸ್ಯೆ ಅಂತ ಬಂದು ಅದು ದೊಡ್ಡದಾಗಿ ಹಾಸ್ಪಿಟಲೈಸೇಷನ್ ತನಕ ಹೋಗಿದೆ. ಹಾಗಾಗಿ ಮಕರ ರಾಶಿಯವರು ಶೀಘ್ರವಾಗಿ ಶನಿಯ ಶಾಂತಿಯನ್ನು ಮಾಡಿಸ್ಕೊಳ್ಳಿ. ಶನಿಯ ಹೋಮ ಅಂದರೆ ತಿಲೋಹೋಮ, ತಂದೆ ಇರೋರು ತಿಲೋಹೋಮ ಮಾಡೋಂಗಿಲ್ಲ, ಅದನ್ನು ಪುರೋಹಿತರ ಮೂಲಕ ಮಾಡಿಸ್ಬೇಕು. ಸೊ ಪುರೋಹಿತರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ತಿಲೋಹೋಮ ಎಲ್ಲ ಮಾಡಬೇಕಾದ್ರೆ ತಂದೆ ಇರೋರು ಮಾಡಬಾರ್ದು ಅಂತ ಒಂದು ನಿಯಮ ಇದೆ. ಮತ್ತು ಶನಿ ಶಾಂತಿ ಮಾಡಿ, ಯಾವುದೇ ಶಾಂತಿ ಮಾಡಬೇಕಾದ್ರೆ ಜಪ ಮಾಡಬೇಕು, ಅದಕ್ಕೆ ಸ ತತ್ಸಂಬಂಧವಾದಂಥ ದಾನಗಳನ್ನು ಮಾಡಬೇಕು. ಶಕ್ತಿ ಇಲ್ವಾ ದೇವಸ್ಥಾನದಲ್ಲಿ ಅನ್ನದಾನ ಮಾಡಿಸ್ಬೋದು, ತುಳಸಿ ಅರ್ಚನೆ ಮಾಡಿಸ್ಬೋದು, ಅಥವಾ ದೇವರಿಗೆ ಪ್ರಿಯವಾದ ಪುಷ್ಪಗಳಿಂದ ಅರ್ಚನೆ ಮಾಡಿಸ್ಬೋದು. ಏನೂ ಇಲ್ವಾ ದೇವರ ನಾಮಸ್ಮರಣೆ ಮಾಡ್ಬೋದು, ಅಷ್ಟೋತ್ತರವನ್ನು ಹೇಳ್ಕೊಳ್ಬೋದು. ಇಷ್ಟು ಪರಿಹಾರಗಳಿದೆ. ಅಥವಾ ಶನಿಗೆ ಸಂಬಂಧಪಟ್ಟ ವೃಕ್ಷಗಳನ್ನು ದಾನ ಮಾಡೋದ್ರಿಂದ ಕೂಡ ಭಾಳ ಒಳ್ಳೆಯದು. ಯಾಕೆಂದರೆ ವೃಕ್ಷೋ ರಕ್ಷತಿ ರಕ್ಷಿತಃ ಅಂತ, ಶನಿಯ ವೃಕ್ಷ ಯಾವುದು ಅಂತ ನೀವು ತಿಳ್ಕೊಬೇಕಾಗುತ್ತೆ. ಅದನ್ನು ತಿಳ್ಕೊಂಡು ಅದನ್ನು ಯೋಗ್ಯವಾದ ದಿನ ಯೋಗ್ಯವಾದ ರೀತಿಯಲ್ಲಿ ಪ್ರತಿ ಅದು ಶನಿವಾರ ಆದರೂ ಸರಿ ಅಥವಾ ಶನಿವಾರ ನೀವು ಆ ವೃಕ್ಷಗಳಿಗೆ ನೀರೇರಿ ನೀರು ಹಾಕೋದಾಗಿರ್ಬೋದು, ಗೊಬ್ಬರ ವ್ಯವಸ್ಥೆ ಮಾಡೋದಾಗಿರ್ಬೋದು, ಅಥವಾ ಸಸಿಗಳನ್ನು ಕೆಲವು ಆಶ್ರಮ ದೇವಸ್ಥಾನಗಳೆಲ್ಲ ಜಾಗ ಇರುತ್ತೆ, ಅಲ್ಲಿ ಹಾಕಿ ನೀವೇ ಅದರ ಒಂದು ಪಾಲನೆ ಪೋಷಣೆ ಮಾಡೋದ್ರಿಂದ ಶನಿ ಅನುಗ್ರಹ ಸಿಗುತ್ತೆ. ಇದು ಮಕರ ರಾಶಿಯೊಂದು.
ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಲಭ್ಯ Zee Kannada News.